Hey guys, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ತ್ರೀ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು ತ್ರಿಬಲ್ ತ್ರೀ ರುಪೀಸ್ನ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರಿಬಲ್ ತ್ರೀ ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು ತ್ರಿಬಲ್ ತ್ರೀ ಆಫರ್ ನಾನು ಇನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇಂಟ್ರೆಸ್ಟ್ ಇದ್ದವರು ಆದಷ್ಟು ಬೇಗ ಬುಕ್ ಮಾಡ್ಕೊಂಡು ನೀವು ರೀಡಿಂಗ್ಸ್ನ ಪಡ್ಕೋಬಹುದು. ಸೊ ಈ ಒಂದು ತ್ರಿಬಲ್ ತ್ರೀ ಆಫರ್ ಅಲ್ಲಿ ನಿಮಗೆ ಥ್ರೂ ಫೋನ್ ಕಾಲ್ ನಿಮಗೆ ರೀಡಿಂಗ್ ಸಿಗತ್ತೆ. ಸೊ ಫೋನ್ ಕಾಲ್ ಮುಖಾಂತರನೇ ನಿಮ್ಗೆ ರೀಡಿಂಗ್ಸ್ ಸಿಗತ್ತೆ ಅಂತ ಹೇಳ್ಬೋದು. ಆಮೇಲೆ ನಾನು ಏನಾದ್ರೂ ಕಾಲ್ಗೆ ರಿಸೀವ್ ಮಾಡಿಲ್ಲ ಅಂತ ಅಂದ್ರೆ ದಯವಿಟ್ಟು ಮೆಸೇಜ್ಗೆ ರಿಪ್ಲೈ ಮಾಡ್ತೀನಿ. ಸೊ ಮೆಸೇಜಸ್ಗೆ ನೀವು ಮಾಡಿ ಅಂತಾನೆ ಹೇಳ್ತೀನಿ. ಸೊ ಯಾಕಂತಂದ್ರೆ ಕಂಟಿನ್ಯೂಸ್ ಆಗಿ ನಾನು ಕ್ಲೈಂಟ್ ಕಾಲಲ್ಲಿ ಇರ್ತೀನಿ, ಬ್ಯುಸಿ ಬರ್ತಿರುತ್ತೆ, ಅಥವಾ ಟೈಮ್ಸ್ ನಾನು ನನ್ನ ಪ್ರೊಫೆಷನಲ್ ಅಲ್ಲಿ ಬ್ಯುಸಿ ಇದ್ದಾಗ ಫೋನ್ ಕಾಲ್ ರಿಸೀವ್ ಮಾಡೋದಿಕ್ಕೆ ಆಗಲ್ಲ. ಸೊ ಹಾಗಾಗಿ ನನ್ನ ಕಾಲ್ ಫೋನ್ ಕಾಲ್ನ ನಾನೇನಾದ್ರೂ ರಿಸೀವ್ ಮಾಡಿಲ್ಲ ಅಂತ ಅಂದ್ರೆ ದಯವಿಟ್ಟು ನೀವು ವಾಟ್ಸಪ್ ಅಲ್ಲಿ ಮೆಸೇಜ್ನ ಮಾಡಿ. ನಾನು ಫ್ರೀ ಆದಾಗ ಡೆಫಿನೆಟ್ಲಿ ನಿಮಗೆ ಮೆಸೇಜ್ಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ಈ ಒಂದು ವಿಡಿಯೋದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ಸೊ ರೀಕನ್ಸಿಲೇಷನ್ ಬಗ್ಗೆ. ಸೊ ಇವಾಗ ಅಕ್ಟೋಬರ್ ಮಂತ್ ಅಲ್ಲಿ ಇದೀವಿ. ಸೊ ಮುಂದೆ ಬರುವಂತ ದಿನಗಳಲ್ಲಿ ಸೊ ರಿಕನ್ಸಿಲೇಷನ್ ಆಗತ್ತಾ, ರಿಕನ್ಸಿಲೇಷನ್ ಆಗೋ ಹಾಗೆ ನಿಮ್ಮ ನಿಮ್ಮ ಪಾರ್ಟ್ನರ್, ನಿಮ್ಮ ಎಕ್ಸ್ ಪರ್ಸನ್ ಅವರ ಮನಸ್ಥಿತಿ ಇದೆಯಾ ಅನ್ನೋದ್ರ ಬಗ್ಗೆ ಇರತ್ತೆ. ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಅಥವಾ ಆಲ್ರೆಡಿ ಡಿವೋರ್ಸ್ ಆಗಿದೆ, ಮದ್ವೆ ಆಗಿ ಅಂತ ಅಂದವರು ಕೂಡ ಈ ಒಂದು ವಿಡಿಯೋನ ನೋಡ್ಕೋಬಹುದು. ಸೊ ರಿಕನ್ಸಿಲೇಷನ್ ವಿಡಿಯೋ ಇರುತ್ತೆ. ಸೊ ಸಾಕಷ್ಟು ಜನ ಸಾಕಷ್ಟು ಬಾರಿ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ರು. ಸೊ ಫೈನಲಿ ಈ ಒಂದು ರಿಕನ್ಸಿಲೇಷನ್ ವಿಡಿಯೋ ನಿಮಗಾಗಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ರಿಕನ್ಸಿಲೇಷನ್ ಆಗತ್ತಾ, ರಿಯೂನಿಯನ್ ಆಗತ್ತಾ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Okay, sun card ಇದೆ. So bottom of the card Queen of Pentacles ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, bottom of the card Queen of Pentacles ಇದೆ. ಓಕೆ, ಫೋರ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಕಂಟಿನ್ಯೂಸ್ ಆಗಿ ಪೆಂಟಿಕಲ್ ಕಾರ್ಡ್ ಬಂದಿದೆ. Okay, and three of wands ಇದೆ. Oh my god, Ten of Cups, Six of Swords, Ten of Pentacles. ಅದ್ರ ಜೊತೆಗೆ I have Sun card. Okay, ಗೈಸ್, ಸೊ ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಪಾರ್ಟ್ನರ್ ಜೊತೆಗೆ ರಿಕನ್ಸಿಲೇಷನ್ ಆಗತ್ತಾ, ರಿಯೂನಿಯನ್ ಆಗತ್ತಾ, ಮತ್ತೆ ನಿಮ್ಮ ಜೀವನದಲ್ಲಿ ಮತ್ತೆ ನಿಮ್ಮ ಪಾರ್ಟ್ನರ್ ವಾಪಸ್ ಬರ್ತಾರಾ ಅಂತ ಅಂದ್ರೆ ಟೆನ್ ಆಫ್ ಪೆಂಟಿಕಲ್ಸ್ ಇದೆ, ಸನ್ ಕಾರ್ಡ್ ಇದೆ. So there is a new beginning ಅಂತ ನಾನು ಹೇಳ್ಬೋದು. ಸೊ ನಿಮ್ಮ ಮಾಜಿ ಪ್ರೇಮಿಯ ಜೊತೆಗೆ ನ್ಯೂ ಬಿಗಿನಿಂಗ್ ಆಗ್ತಾ ಇದೆ, ರಿಕನ್ಸಿಲೇಷನ್ ಆಗ್ತಾ ಇದೆ, ರಿಯೂನಿಯನ್ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ತುಂಬಾ ಲಾಂಗ್ ಟೈಮ್ ಇಂದ ಆಕ್ಚುಲಿ ವೇಟ್ ಮಾಡ್ತಾ ಇದ್ರ, ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ ನಿಮ್ಮ ಪಾರ್ಟ್ನರ್ ಜೊತೆ ರಿಕನ್ಸಿಲೇಷನ್ ಆಗ್ಬೇಕು, ಮತ್ತೆ ಆ ಒಂದು ವ್ಯಕ್ತಿ ನಮಗೋಸ್ಕರ ನಮ್ಮ ಜೀವನದಲ್ಲಿ ವಾಪಸ್ ಬರಬೇಕು ಅಂತ ನೀವೇನೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ರ, ಕಮಿಂಗ್ ಡೇಸ್ ಅಲ್ಲಿ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ಗೆ ಉತ್ತರಗಳು ಸಿಗುವಂತ ಸಮಯ ಹತ್ತಿರನೇ ಇದೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ ಆಗಿ ನಿಮ್ಮ ಪಾರ್ಟ್ನರ್, ನಿಮ್ಮ ಎಕ್ಸ್ ಪಾರ್ಟ್ನರ್ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದಾರೆ, because three of wands ಇದೆ. ಸೊ ತ್ರೀ ಆಫ್ ವಾಂಡ್ಸ್ ಇರೋದ್ರಿಂದ definitely this person is manifesting you and definitely missing you ಅಂತ ನಾನು ಹೇಳ್ಬೋದು. ಸೊ ನೀವ್ ಎಲ್ಲಿ ಇವಾಗ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ನನ್ನ ಪಾರ್ಟ್ನರ್ ನನ್ನ ಜೀವನದಲ್ಲಿ ವಾಪಸ್ ಬರ್ಬೇಕು, ಅವ್ರ ಜೊತೆಗೆ ನನ್ನ ಒಂದು ಜೀವನ ಮತ್ತೆ ಸ್ಟಾರ್ಟ್ ಆಗ್ಬೇಕು ಅಂತ ನೀವ್ ಹೆಂಗೆ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಅದೇ ರೀತಿ ನಿಮ್ಮ ಎಕ್ಸ್ ಪರ್ಸನ್ ಕೂಡ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ ನಿಮ್ಮ ಜೊತೆಗೆ ರಿಕನ್ಸಿಲೇಷನ್ ಆಗ್ಬೇಕು ಅಂತ. ಅಂಡ್ ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದಾರೆ. ಸೊ ಇಲ್ಲಿ ತುಂಬಾ ಜನ ಆಲ್ರೆಡಿ ಮದ್ವೆ ಆಗೋರು ಇದ್ದೀರಾ, ಟೆನ್ ಆಫ್ ಕಪ್ಸ್ ಇದೆ, ಮದ್ವೆ ಆಗ್ಬಿಟ್ಟಿದೆ, ಡಿವೋರ್ಸ್ ಆಗಿದೆ, ಅಥವಾ ಡಿವೋರ್ಸ್ ಆಗದೇನೆ ನೀವು ದೂರ ಇದ್ರೆ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ರೆ ಡೆಫಿನೆಟ್ಲಿ ಸಿಕ್ಸ್ ಆಫ್ ಸೋರ್ಡ್ಸ್ ಇರೋದ್ರಿಂದ ನಿಮ್ಮ ಪಾರ್ಟ್ನರ್ ನಿಮ್ಮ ಹತ್ರ ವಾಪಸ್ ಬರ್ತಾ ಇದ್ದಾರೆ. ಅವ್ರಿಗೆ ಒಂದು ಹ್ಯೂಜ್ ರಿಯಲೈಸೇಷನ್ ಆಗಿರಬಹುದು. ಸೊ ನನ್ನ ವ್ಯಕ್ತಿಯ ಸ್ಥಾನವನ್ನ ಯಾರು ತುಂಬೋದಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರಿಗೆ ಅನ್ಸಿರ್ಬಹುದು. ಸೊ ಆ ಒಂದು ವ್ಯಕ್ತಿ ನಿಮ್ಮ ಪ್ರೀತಿಗೋಸ್ಕರ ಕ್ರೇವ್ ಮಾಡ್ತಿದ್ದಾರೆ. ಸೊ ನಿಮ್ಮ ಪ್ರೀತಿ ಬೇಕೇ ಬೇಕು ಅಂತ this person is actually waiting ಅಂತ ನಾನು ಹೇಳ್ಬಹುದು. ಯಾಕೆಂತಂದ್ರೆ ನೋಡಿ, ಈ ಒಂದು ವ್ಯಕ್ತಿ ಒಂದು ಈಗೋ ಇಂದ, ಒಂದು ಆಟಿಟ್ಯೂಡ್ ಇಂದ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅಂತಾನೂ ಕೂಡ ಬರ್ತಾ ಇದೆ. ಯಾಕಂತ ಅಂದ್ರೆ ಫೋರ್ ಆಫ್ ಪೆಂಟಿಕಲ್ಸ್ ಇದೆ, ಈ ಒಂದ್ ವ್ಯಕ್ತಿಗೆ ತುಂಬಾ ಈಗೋ ಇದೆ, ತುಂಬಾ ಆಟಿಟ್ಯೂಡ್ ಇದೆ. ಸೊ ಆ ಒಂದ್ ವ್ಯಕ್ತಿ ದುರಹಂಕಾರದಿಂದಾನೇ ಆ ಒಂದ್ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ. ಸೊ ಯಾಕೆಂತ ಅಂದ್ರೆ ಅವ್ರಿಗೆ ಅವ್ರ ಏನಾದ್ರು ಅನ್ಕೊಂಡಿದ್ರು ಅಂತ ಅಂದ್ರೆ ನಿಮ್ಮ ಜೊತೆಗೆ ಇದ್ದಾಗ ನೀನಿಲ್ಲ ಅಂತಂದ್ರೆ ಇನ್ನೊಬ್ಬ ವ್ಯಕ್ತಿ ನನ್ನ ಜೀವನದಲ್ಲಿ ಬರ್ತಾರೆ ಅನ್ನೋ ಒಂದು ಈಗೋ ಇಂದಾನೆ ಆ ಒಂದ್ ವ್ಯಕ್ತಿ ಬಿಟ್ಟು ಹೋಗಿದ್ದಾರೆ. ನನ್ಗೇನ್ ಕಡಿಮೆ ಆಗಿದೆ, ನನ್ನ ಜೀವನದಲ್ಲಿ ಒಬ್ಬ ವ್ಯಕ್ತಿ ಬರ್ತಾರೆ, ಅವ್ರ ಜೊತೆ ನನ್ನ ಜೀವನ ಕಳಿತೀನಿ ಅನ್ನೋ ಒಂದು ಲೆವೆಲ್ಗೆ ಯೋಚನೆ ಮಾಡಿ ಈ ಒಂದು ವ್ಯಕ್ತಿ ಆ ಒಂದು ಈಗೋ ಇಂದ ನಿಮ್ಮನ್ನ ಬಿಟ್ಟು ಹೋದ್ರು. ಅದೇ ಈಗೋ ಈ ಒಂದು ವ್ಯಕ್ತಿಗೆ ಸರೆಂಡರ್ ಆಗ್ತಾ ಇದೆ ನಿಮ್ಮ ಪ್ರೀತಿಯ ಮುಂದೆ ಅಂತ ಹೇಳ್ಬೋದು. ಸೊ ಕ್ವೀನ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ರಿಲೇಶನ್ಶಿಪ್ ಹಾಳಾಗೋದಕ್ಕೆ ಕಾರಣ ಎಲ್ಲೋ ಒಂದ್ ಕಡೆ ಅವರ ಮದರ್ ಎನರ್ಜಿ ಕಾಣಿಸ್ತಾ ಇದೆ. ಯಾಕಂತ ಅಂದ್ರೆ ಎಲ್ಲೋ ಒಂದ್ ಕಡೆ ಅವರ ತಾಯಿ ಅವ್ರಿಗೆ ಇನ್ಫ್ಲುಯೆನ್ಸ್ ಮಾಡಿರಬಹುದು. ಸೊ ನಿನ್ಗೆ ಇನ್ನೂ ಒಂದು ಒಳ್ಳೆ ವ್ಯಕ್ತಿ ನಿನ್ನ ಜೀವನದಲ್ಲಿ ಬರ್ತಾರೆ, ಯಾಕೆ ಇದಕ್ಕೆ ಸೆಟ್ಲ್ ಆಗಿದ್ಯಾ, ಅಥವಾ ನನ್ಗೋ ನಮ್ಗೂ ಅವ್ರಿಗೂ ಸರಿ ಹೋಗಲ್ಲ ಅಂತ ಎಲ್ಲ ಹೇಳಿ ನಿಮ್ಮ ವ್ಯಕ್ತಿಗೆ ಮ್ಯಾನ್ಪುಲೇಟ್ ಮಾಡಿ ಈ ಪ್ರೀತಿನ ಬಿಡಿಸಿದ್ದಾರೆ.
ಸೊ ಈ ಎನರ್ಜೀಸ್ ಕೂಡ ನಾನು ಹೇಳ್ಬೋದು. ಬಟ್ ಬಟ್ ಸೊ ನಿಮ್ಮ ವ್ಯಕ್ತಿಗೆ ಅದೆಲ್ಲವೂ ಕೂಡ ಇವಾಗ ರಿಯಲೈಸೇಷನ್ ಆಗ್ತಾ ಇದೆ. ನಾನು ಎಷ್ಟು ಮಟ್ಟಿಗೆ ಆ ಒಂದು ವ್ಯಕ್ತಿನ ಹಚ್ಕೊಂಡಿದ್ದೆ, ಅವರು ನನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ರು, ಎಷ್ಟು ಕೇರ್ ಮಾಡ್ತಾ ಇದ್ರು. ಅದು ಅಲ್ಲದೆ ಈ ಒಂದು ವ್ಯಕ್ತಿಗೆ ಪ್ರತಿ ಸತಿನೂ ಕೂಡ ಅವರ ಕಷ್ಟದ ಸಮಯದಲ್ಲಿ ನೀವು ಕೈ ಹಿಡಿದಿದ್ದೀರಾ, ಇದೆಲ್ಲಾನು ಕೂಡ ಅವ್ರು ಯೋಚನೆ ಮಾಡಿದಾಗ this person is something different ಅಂತ ಅವ್ರಿಗೆ ಅನ್ಸುತ್ತೆ, ತುಂಬಾ ಯುನಿಕ್ ಪರ್ಸನಾಲಿಟಿ ಅಂತ ಅವ್ರಿಗೆ ಅನ್ಸುತ್ತೆ. ಯಾಕೆಂತಂದ್ರೆ ಪ್ರತಿ ಸತಿನೂ ಕೂಡ you something ಅನ್ನೋದು ಅವ್ರಿಗೆ ಫೀಲ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನೀವ್ ಯೋಚನೆ ಮಾಡೋ ರೀತಿ ಆಗಿರ್ಬೋದು, ನೀವ್ ನೋಡೋ ಅಂತ ಪರ್ಸ್ಪೆಕ್ಟಿವ್ಸ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಅದೆಲ್ಲಾನು ನಿಮ್ಮ ವ್ಯಕ್ತಿ ದೂರದಿಂದಾನೇ ಗಮನಿಸ್ ಗಮನಿಸಿರ್ಬೋದು, ಅಥವಾ ಸಮಥಿಂಗ್ ನಿಮ್ಮನ್ನ ಅವರು ಸೀಕ್ರೆಟ್ ಆಗಿ ವಾಚ್ ಮಾಡ್ತಿರ್ಬೋದು, ನಿಮ್ ಜೀವನದಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ, ಅಥವಾ ನೀವ್ ಯಾರ ಜೊತೆಗಿದ್ದೀರಾ, ಇದೆಲ್ಲಾನು ಕೂಡ ಸೀಕ್ರೆಟ್ ಆಗಿ ಅವರು ಸ್ಪೈ ಮಾಡ್ತಿರ್ಬೋದು. But this person is actually manifesting you ಅಂತ ಹೇಳ್ಬೋದು. ಅವರು ಕೂಡ ರಿಕನ್ಸಿಲೇಷನ್ ಆಗ್ಲಿ, ರಿಯೂನಿಯನ್ ಆಗ್ಲಿ, ನನ್ನ ವ್ಯಕ್ತಿ ನನ್ನ ಜೀವನದಲ್ಲಿ ಸಿಕ್ಬಿಡ್ಲಿ ಅನ್ನೋ ರೀತಿನಲ್ಲಿ ಅವರು ಕೂಡ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಸೊ ಇದೆಲ್ಲಾನು ಕೂಡ ಹೇಳ್ತಾ ಇದೆ ಕಾರ್ಡ್ಸ್ ಅಲ್ಲಿ. ಸೊ ಸನ್ ಕಾರ್ಡ್ ಇರೋದ್ರಿಂದ, ಸೊ ಸನ್ is signifies that ನಿಮ್ಮ ಜೀವನದಲ್ಲಿ ಒಂದು ಹೊಸ ಚಾಪ್ಟರ್ ಓಪನ್ ಆಗ್ತಾ ಇದೆ, ನಿಮ್ಮ ಜೀವನ ಬೆಳಕಾಗ್ತಾ ಇದೆ. ಸೊ ಇಷ್ಟು ದಿನಗಳ ಕಾಲ ನಿಮ್ಮ ಜೀವನ ಒಂದು ಕತ್ತಲೆಯಲ್ಲಿತ್ತು. ಸೊ ಇವಾಗ ಕಮಿಂಗ್ ಡೇಸ್ ಅಲ್ಲಿ ನಿಮ್ಮ ಜೀವನದಲ್ಲ ಕರ್ಮದ ಫೇಸ್, ಸೊ ಮೇ ಬಿ ನೀವಿಬ್ರು ಸೆಪರೇಷನ್ ಆಗಿರೋದೇ ಒಂದು ಕಾರ್ಮಿಕ್ ಸೈಕಲ್ ಇಂದ. ಸೊ ಆ ಕಾರ್ಮಿಕ್ ಸೈಕಲ್ ಎಲ್ಲ ನಿಮ್ಮ ಜೀವನದಲ್ಲಿ ಎಂಡ್ ಆಗಿ ಒಂದು ಹೊಸ ಬೆಳಕು ನಿಮ್ಮ ಜೀವನದಲ್ಲಿ ವಾಪಸ್ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಜೀವನದಲ್ಲಿ ವಾಪಸ್ ಬರ್ತಾ ಇದ್ದಾರೆ. ಅವ್ರು ಟ್ರಾವೆಲಿಂಗ್ ಮಾಡ್ಕೊಂಡು ಮುಂದೆ ಬರುವಂತ ದಿನಗಳಲ್ಲಿ so this person actually come and meet you ಅಂತಾನೂ ಕೂಡ ಹೇಳ್ಬೋದು. ಸೊ ನಿಮ್ಮನ್ನ ಮೀಟ್ ಮಾಡ್ತಾರೆ, ಡೈರೆಕ್ಟ್ ಆಗಿ ಮಾತಾಡ್ತಾರೆ. ಯಾವುದೇ ರೀತಿ ಅವರ ಫ್ರೆಂಡ್ಸ್ ಮುಖಾಂತರ ಅಥವಾ ನಿಮ್ಮ ಫ್ರೆಂಡ್ಸ್ ಮುಖಾಂತರ ಈ ಒಂದು ವ್ಯಕ್ತಿ ಯಾವುದೇ ರೀತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಇಷ್ಟಪಡಲ್ಲ. ಸೊ ಏನೇ ಇದ್ರು ಅವರಾಗ ಅವರೇ ಬಂದು ಡೈರೆಕ್ಟ್ ಆಗಿ ಕುತ್ಕೊಂಡು ಮಾತಾಡಿ, ಸೊ ನಿಮ್ಗಾದಷ್ಟು ಕನ್ವಿನ್ಸ್ ಮಾಡಕ್ಕೆ ಒಂದ್ ವ್ಯಕ್ತಿ ನೋಡ್ತಾರೆ ಅಂತ ಬರ್ತಾ ಇದೆ. ಸೊ ಇಲ್ಲಿ ಯಾರೆಲ್ಲ ಮದ್ವೆ ಆಲ್ರೆಡಿ ಆಗೋಗಿದ್ದೀರಾ, ಸೊ ಡೆಫಿನೆಟ್ಲಿ ನಿಮ್ಮ ನಿಮ್ person is he or she is regretting like anything ಅಂತ ಹೇಳ್ಬೋದು. ಸೊ ನನ್ನ ಒಂದು ಸಂಸಾರವನ್ನ ನಾನೇ ಬಿಟ್ಟು ಬಂದಿದ್ದೀನಿ, ಈ ಒಂದು ವ್ಯಕ್ತಿಯ ಸ್ಥಾನವನ್ನ ಯಾರು ತುಂಬಿಸೋದಕ್ಕಾಗಲ್ಲ, my family is my family so ಅನ್ನೋ ರೀತಿನಲ್ಲಿ ಅವ್ರು ಯೋಚನೆ ಮಾಡ್ತಿದ್ದಾರೆ. So definitely this person is thinking lots of things in their head. So ಅದೆಷ್ಟು ಮಟ್ಟಿಗೆ ಅದೆಲ್ಲಾನು ನಿಜ ಆಗತ್ತೆ, ನನ್ಸಾಗತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ. ಬಟ್ ಆ ಒಂದು ವ್ಯಕ್ತಿಗೆ ಎಲ್ಲೋ ಒಂದು ಕಡೆ ನೀವು ರಿಜೆಕ್ಟ್ ಮಾಡ್ತೀರಾ ಅನ್ನೋದು ಅವ್ರಿಗೆ ಗೊತ್ತಿದೆ. ಯಾಕೆ ಅಂತಂದ್ರೆ ಸಿ ಈ ಒಂದು ವ್ಯಕ್ತಿ ಬಿಡ್ಬೇಕಾದ್ರೆ ಯಾವ್ದೇ ರೀತಿ ಒಂದು ಹಿಂಟ್ ಕೊಟ್ಟಿಲ್ಲ, ಅಥವಾ ಸುಮ್ನೆ ನಿಮ್ಮನ್ನ ಅವ್ರು ಬ್ಲಾಕ್ ಮಾಡಿದ್ದಾರೆ, ಅವಾಯ್ಡ್ ಮಾಡಿದ್ದಾರೆ, ಇಗ್ನೋರ್ ಮಾಡಿದ್ದಾರೆ, ಒಂದು ಪ್ರಾಪರ್ ಆದಂತ ರೀಸನ್ ಇಲ್ಲ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗೋದಕ್ಕೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ಯಾವ ರೀತಿಗೆ ಅನ್ಸ್ತಾ ಇದೆ ಅಂತ ಅಂದ್ರೆ this person like ಇನ್ನು ಆ ಒಂದು ವ್ಯಕ್ತಿಗೆ ಅನ್ಸ್ಬಿಟ್ಟಿದೆ ಈ ಒಂದು ವ್ಯಕ್ತಿ ಜಾಗವನ್ನ ಯಾರು ತುಂಬ್ಸಕ್ ಸಾಧ್ಯ ಇಲ್ಲ. ಯಾಕಂತಂದ್ರೆ ಅವರು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡಿದ್ರೆ, ನೀವು ಅವ್ರನ್ನ ಎಷ್ಟು ಇಷ್ಟಪಟ್ಟಿದ್ದೀರಾ, ಪ್ರೀತಿ ಮಾಡಿದಿರಾ, ಇಲ್ಲಿ ಏನಿದೆ ನಿಮ್ಮ ವ್ಯಕ್ತಿ ಏನ್ ಕಳ್ಕೊಂಡಿದಾರ ಅಂದ್ರೆ there is lack of love. So maybe ಒಂದ್ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಬೇರೆ ವ್ಯಕ್ತಿಗಳನ್ನ ಅವ್ರು ಡೇಟ್ ಕೂಡ ಮಾಡಿರಬಹುದು. ಬಟ್ ಆ ಒಂದು ವ್ಯಕ್ತಿಗೆ ಏನ್ ಅನ್ಸಿದೆ ಅಂತಂದ್ರೆ ಯಾರು ಕೂಡ ಈ ಒಂದು ವ್ಯಕ್ತಿ ಸ್ಥಾನವನ್ನ ತುಂಬಕ್ಕಾಗಲ್ಲ. ಯಾಕಂತಂದ್ರೆ ಅವ್ರ ಎಷ್ಟೇ ಜನ ಜೊತೆಗೆ ಡೇಟ್ ಮಾಡಿದ್ರು ಅಥವಾ ಒಂದು ರಿಲೇಶನ್ಶಿಪ್ ಅಲ್ಲಿ ಇದ್ರೂನು ಕೂಡ ಅವ್ರಿಗೆ ನೀವೇನ್ ಪ್ರೀತಿ ಮಾಡಿದ್ರ ಆ ಪ್ರೀತಿನ ಯಾರು ಕೂಡ ಕೊಡೋದಿಕ್ ಸಾಧ್ಯ ಇಲ್ಲ ಅನ್ನೋದು ಅವ್ರಿಗೆ ರಿಯಲೈಸ್ ಆಗಿ, ಸೊ ಡೆಫಿನೆಟ್ಲಿ ಯಾರು ಬೇಡ ನನ್ನ ಜೀವನದಲ್ಲಿ, ಇವ್ರಿದ್ರೆ ಸಾಕು ಅನ್ನೋ ಲೆವೆಲ್ಗೆ ಒಂದು ವ್ಯಕ್ತಿಗೆ ರಿಯಲೈಸೇಷನ್ ಆಗಿದೆ. So this is what karma. So ಯಾವ್ದೋ ಒಂದು ರೀತಿನಲ್ಲಿ ಒಂದು ವ್ಯಕ್ತಿ ಯೋಚನೆ ಮಾಡಿ ಒಂದು ಈಗೋ ಇಂದ, ಸೊ ಇವ್ರು ಇಲ್ದ್ರೆ ಇದ್ರೂ ಕೂಡ ನನ್ನ ಜೀವನ ನಡೆಯುತ್ತೆ ಅನ್ನೋ ರೀತಿನಲ್ಲೆಲ್ಲ ಅವ್ರು ಯೋಚನೆ ಮಾಡಿ ನಿಮ್ಮನ್ ಬಿಟ್ಟೋದ್ರು. ಅದೇ ವ್ಯಕ್ತಿ ನಿಮ್ಮ ಪ್ರೀತಿನೇ ಬೇಕು, ನಿಮ್ಮ ಪ್ರೀತಿ ಇಲ್ಲದೆ ಅವರ ಜೀವನವನ್ನ ಡೆಫಿನೆಟ್ಲಿ ಕಟ್ಕೊಳಕ್ ಸಾಧ್ಯ ಇಲ್ಲ ಅನ್ನೋದು ಅವ್ರಿಗೆ ಅರಿವಾಗಿ ಅವರಾಗವರೇ ಅವ್ರ ಜೀವನದಲ್ಲಿ ವಾಪಸ್ ಬರ್ತಿದ್ದಾರೆ. So this person feels very much happy. At the same time ಈ ಒಂದು ವ್ಯಕ್ತಿಗೆ ಭಯ ಕೂಡ ಇದೆ, ಸೊ ನೀವೆಲ್ಲಿ ರಿಜೆಕ್ಟ್ ಮಾಡ್ತೀರಾ ಅಂತ. ಅಂಡ್ ಮೋಸ್ಟ್ ಪ್ರಾಬಬ್ಲಿ ನೀವು ಕೂಡ ಅವ್ರಿಗೋಸ್ಕರ ವೇಟ್ ಮಾಡ್ತಾ ಇರ್ತೀರಾ ಅನ್ನೋ ಒಂದು ಥಾಟ್ ಈ ಒಂದು ವ್ಯಕ್ತಿಗೆ ಬಂದಿರಬಹುದು. ಬಟ್ ಆ ಒಂದು ವ್ಯಕ್ತಿಗೆ ಪಾಸಿಟಿವ್ ಆಗಿ ಎಷ್ಟೇ ಯೋಚನೆ ಮಾಡ್ತಾ ಇದ್ರು ಕೂಡ ನಿಮ್ಮನ್ನ ಅವರು ಏನಕ್ಕೆ ರಿಜೆಕ್ಟ್ ಮಾಡಬೇಕು, ರಿಜೆಕ್ಟ್ ಏನಕ್ಕೆ ಮಾಡ್ತಾರೆ ಅನ್ನೋದಕ್ಕೆ ರೀಸನ್ಸ್ ತುಂಬಾನೇ ಇದೆ. ಅಷ್ಟು ಮಟ್ಟಿಗೆ ನಿಮ್ಮ ಪಾರ್ಟ್ನರ್ ಇಂದ ನೀವು ಹರ್ಟ್ ಆಗಿದ್ದೀರಾ, ಪೇನ್ ನ ಅನುಭವಿಸಿದ್ದೀರಾ. ಸೊ ಇದನ್ನೆಲ್ಲ ನೋಡಿದಾಗ ಮತ್ತೆ ಆ ಒಂದು ವ್ಯಕ್ತಿ ನನ್ನ ಒಂದು ಪ್ರೀತಿನ ಮೆಚ್ಕೋತಾರ ಅನ್ನೋ ಒಂದು ಕ್ವಶನ್ ಮಾರ್ಕ್ ತುಂಬಾನೇ ಇದೆ. ಬಟ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಅಂತೂ ನಿಮ್ಮನ್ನ ರೀಚ್ ಔಟ್ ಆಗ್ಬೇಕು, ಅದೇನೇ ಆಗಿರ್ಲಿ ಒಂದು ಕಮ್ಯುನಿಕೇಶನ್ ಮಾಡ್ಬೇಕು ಅಂತ this person is actually thinking in their head ಅಂತ ಹೇಳ್ಬೋದು. ಬಟ್ ತುಂಬಾನೇ ನಿಮ್ಮನ್ನ ಮಿಸ್ ಮಾಡ್ಕೋತಿದ್ದಾರೆ, ನಿಮ್ಮನ್ನ ತುಂಬಾನೇ ನಿಮ್ಮ ಜೊತೆ ಕಳೆದಿರುವಂತಹ ಮೆಮೊರೀಸ್, ಗುಡ್ ಮೆಮೊರೀಸ್ ಎಲ್ಲಾನು ಕೂಡ ಅವರಿಗೆ ರಿಕಾಲ್ ಆಗಿ, ಅಥವಾ ಮೇ ಬಿ ಅವರು ನಿಮ್ಮ ಫೋಟೋಸ್ನೆಲ್ಲ ನೋಡ್ಕೊಂಡು ಮಿಸ್ ಮಾಡ್ಕೋತಿರ್ಬೋದು, ಅಥವಾ ಸಮಥಿಂಗ್ ನೀವು ಮಾಡಿರುವಂತಹ ಟೆಕ್ಸ್ಟ್ ಮೆಸೇಜಸ್ ಗಳೆಲ್ಲಾನು ಅವರು ಡಿಲೀಟ್ ಮಾಡದೆ ಹಾಗೆ ಸ್ಟೋರ್ ಮಾಡಿಟ್ಕೊಂಡು ಮೇ ಬಿ ಅಷ್ಟೆಲ್ಲ ಡಿಸ್ಕಷನ್ಸ್ ಆಗಿರುವಂತಹ ವ್ಯಕ್ತಿಯ ಜೀವನವನ್ನ ನಾನು ಹೆಂಗ್ ಬಿಟ್ ಬಿಟ್ ಬಂದೆ ಅನ್ನೋದೆಲ್ಲ ಅವ್ರಿಗೆ ಇವಾಗ ತುಂಬಾನೇ ರಿಗ್ರೆಟ್ ಫೀಲ್ ಆಗ್ತಾ ಇದೆ. ಸೊ ಈ ಒಂದು ವ್ಯಕ್ತಿಗೆ ಏನ್ ಅನ್ಸ್ತಾ ಇದೆ ಅಂತ ಅಂದ್ರೆ, ಒಂದು ಕಡೆ ಅವರು ನಿಮ್ಮನ್ನ ಅಂದ್ರೆ ಅವರು ಅವ್ರನ್ನ ನೀವು ಅಕ್ಸೆಪ್ಟ್ ಮಾಡ್ತೀರಾ ಅಂತಾನು ಒಂದ್ ಕಡೆ ಪಾಸಿಟಿವ್ ಆಗಿದೆ, ಇನ್ನೊಂದು ಕಡೆ ರಿಜೆಕ್ಟ್ ಮಾಡ್ತೀರೋ ಅನ್ನೋ ಭಯ ಕೂಡ ಇದೆ, ಒಂದು ಕನ್ಫ್ಯೂಷನ್ ಸ್ಟೇಟ್ ಅಲ್ಲಿ ಇದ್ದಾರೆ. ಸೊ ಈ ಒಂದು ವ್ಯಕ್ತಿಗೆ ಒಂದು ಕರೇಜ್ ಬೇಕು ಇವಾಗ ನಿಮ್ಮನ್ನ ಫೇಸ್ ಮಾಡೋದಿಕ್ಕೆ, ಅಥವಾ ನೀವು ಕೇಳುವಂತ ಪ್ರಶ್ನೆಗಳಿಗೆ ಅವ್ರು ಉತ್ತರ ಕೊಡ್ಬೇಕು ಅಂದ್ರೆ this person wants courage. So ಏನಕ್ಕೆ ಬಿಟ್ಟೋದೆ ಅಂತ ಪ್ರಾಪರ್ ರೀಸನ್ಸ್ ಹೇಳು, ನಾನು ಏನ್ ತಪ್ಪು ಮಾಡಿದೆ ಅಂತ ನೀವ್ ಎಲ್ಲಿ ಕೇಳ್ತೀರಾ, ಆ ಕೇಳೋದಕ್ಕೆ ಅವ್ರಿಗೆ ಉತ್ತರನೇ ಇಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಆ, ಇಷ್ಟು ದಿನಗಳ ಕಾಲ ಅವರು ಕಾಂಟ್ಯಾಕ್ಟ್ ಮಾಡದೆ ಸುಮ್ನೆ ಇರ್ತಿದ್ರು. ಬಟ್ ಇವಾಗ ಅವ್ರಿಗೆ ಅನಿಸ್ತಾ ಇದೆ ಅವರ ಜೀವನವನ್ನ ಆ, ಯಾವ ರೀತಿನಲ್ಲಿ ನಾನೇ ಚೇಂಜ್ ಮಾಡ್ಕೊಂಡು ನಾನೇ ಹೆಂಗ್ ಹಾಳ್ ಮಾಡ್ಕೊಂಡೆ ಅಂತ ಅವ್ರಿಗೆ ಅನಿಸ್ತಾ ಇದೆ. ಸೊ ಮೇ ಬಿ ಅವ್ರು ಅನ್ಕೊಂಡೇ ಇರ್ಲಿಲ್ಲ ಸೊ ಇಷ್ಟು ಮಟ್ಟಿಗೆ ನೀವು ಅವರ ಜೀವನ ಅಂದ್ರೆ ಅವ್ರ ಜೀವನದಲ್ಲಿ ಇಂಪ್ಯಾಕ್ಟ್ ಮಾಡ್ತೀರಾ ಅಂತ. ಸೊ ಈ ಎನರ್ಜೀಸ್ ನಂಗೆ ಬರ್ತಾ ಇರೋದ್ರಿಂದ ಕಮಿಂಗ್ ಡೇಸ್ ಅಲ್ಲಿ ಯಾವಾಗ ರಿಕನ್ಸಿಲೇಷನ್ ಆಗತ್ತೆ ಅಂತ ನೀವು ಕೇಳಿದ್ರೆ, so within the next two months, two weeks ಅಥವಾ ಟೂ ಡೇಸ್ ಈ ಎನರ್ಜಿ ಇದೆ. ಒಂದು ಫಾಸ್ಟೆಸ್ಟ್ ಎನರ್ಜಿ ಇದೆ ನಿಮ್ಮ ವ್ಯಕ್ತಿ ನಮ್ಮ ಜೀವನದಲ್ಲಿ ವಾಪಸ್ ಬಂದು ರಿಕನ್ಸಿಲೇಷನ್ ಆಗೋದಿಕ್ಕೆ. ಸೊ ಡೆಫಿನೆಟ್ಲಿ ರಿಕನ್ಸಿಲೇಷನ್ ಅಂತೂ ಆಗತ್ತೆ. ನಿಮ್ಮೆಲ್ಲ ಮ್ಯಾನಿಫೆಸ್ಟೇಷನ್ ಉತ್ತರ ಸಿಗ್ತಾ ಇದೆ ಅಂತ ಹೇಳ್ಬೋದು. ಸೊ ವೇಟ್ ಮಾಡಿ ಅಂತ ಹೇಳ್ತಾ, God bless you guys.